ಹ್ಞೂ ಅಣ್ಣ, ನಮ್ಮ ಫ್ರೆಂಡ್ ಏನು ಮಾಡೋದು?
ಸರಿಯಾಗೈತೆ ನೋಡು ಒಳಗ ಕಾಣಿಸ್ತದ ನೋಡು, ಆ ಕಡೆ ಆ ಕಡೆಗೆ ಹೋಗು.
ನೀರು ಬಿಡ್ಕಾವು. ಇದಕ್ಕೆ ಇನ್ನೊಂದು ಎರಡು ದಿನ ಹೋದ್ರೆ ಮರೆ ಹಾಕೋದು ಕ್ಲೀನಾಗಿ.
ಪ್ರೆಗ್ನೆಂಟ್ ಆಯ್ತದ, ಪ್ರೆಗ್ನೆಂಟ್.
ಬಾಕ್ಸ್
ಬಾಕ್ಸ್ ಕೊಡೋಣ, ಬಾಕ್ಸ್.
ಬಾಕ್ಸು, ಚಾಕ್ಲೇಟ್ ಬಾಕ್ಸ್. ಅಣ್ಣ, ಬಾಕ್ಸ್ ಕೊಡ್ಸೋಣ, ಟೈಮ್ ಇಲ್ಲ. ಇದು ಮತ್ತೆ ಕಡಿತದ ನನಗೆ, ಮುಲಾಜಿಲ್ಲ.
ಹ್ಞೂ, ಕಡಿತದ ಮತ್ತೆ. ಏಯ್,
ಬೋಡೆ ಹೆಂಗಿದ್ರೆ ಇನ್ಯಾಕೆ ಬರ್ಬೇಕು ನಾನು ಅಲ್ಲಿಂದ ಇಲ್ಲಿಗೆ?
ಆರಾಮನಪ್ಪ.
ಭಾಳ ದಿನಗಳ ನಂತರ ಆ ಊರ್ ಮಾಡ್ಕೊಂಡು ಬೇಕಾದ್ರೆ ನೀನ್ ಡೈಲಾಗ್ ಹೇಳಿದ್ರೆ ಇಲ್ಲಿ ಎದ್ರಕೊಂಬೇಕಾಯ್ತು ನಾವು.
ಅವನ ತಡಿ, ವಿಡಿಯೋ ಮಾಡ್ತೀನಿ. ರಿಸರ್ವೇಶನ್ ಮಾಡಿದ್ದಾರೆ, ಯಾಕೆ ನೀವಾಗ?
ಅವಿ, ಲೈಟ್ ಆಫ್ ಮಾಡು, ನೀನ್ ಕಾಣಂಗಿಲ್ಲ. ಹಿಡ್ಕೊಂಡಿದ್ದು ಬಾಕ್ಸ್.
ಕೊಡಿ, ಇಟ್ಕೊಳ್ಳಲ್ಲ ಹೆಂಗೆ? ಏ ಅಣ್ಣ, ತಡಿ ಅಣ್ಣ, ಮೆಲ್ಲಕ್ಕೆ ಹಾಕೋಣ ಪ್ರೆಗ್ನೆಂಟ್ ಪಾಪ.
ಬಿಟ್ಕಂದ ಎಲ್ಲ ಅವಕ್ಕೆ ಬಿಟ್ ಅಲ್ಲ, ಅಣ್ಣಾರು ಬಿಟ್ಕೊಂಡ.
ಪ್ರೆಗ್ನೆಂಟ್ ಆಗ್ಲಿ ಬಿಡೋಣ.
ಸರಿ ಅಣ್ಣ.
ಇಲ್ಲಿ ಬಿಡು, ಓಪನ್ ಮಾಡು. ಭಾಳ ದಿನಗಳ ನಂತರ ನಾನು ಊರಲ್ಲಿ ಇಲ್ಲದ ಕಾರಣ ಫೋನ್ ಸ್ವಿಚ್ ಆಫ್ ಮಾಡಿದ್ದೆ. ಇವತ್ತಿನ ದಿನ ಬಂದು ಬಂದಿದ್ದೆ, ಒಂದು ಫೋನ್ ಕರೆ ಬಂದಿದೆ. ಅದಕ್ಕಾಗಿ ಒಂದು ವಾಟರ್ SNAKE, ಅಂದರೆ ನೀರಿನೊಳಗಿರುವಂಥ ಹಾವು ತುಂಬ ಪ್ರೆಗ್ನೆಂಟ್ ಇದೆ.
ನೀರಾಗ ನೀರಿಗೆ ಬಿಡ್ತೀವಿ.
ಇವತ್ತು ನಾಳೆ ಏನಾದ್ರಾಗೆ ಅದನ್ನು ಸೇಫಾಗಿ
ಹೋಗು ಹೋಗು ಹೋಗಪ್ಪ. ರಿಟರ್ನ್ ಹೋಗ್ತೈತಿ. ಹಿಂಗೆ ಇಟ್ಕೊಳಪ್ಪ ನಿಂದ.
ಇಲ್ಲಿ ಈ ಕಡೆ ತಿರ್ಸು, ಈ ಕಡೆ ತಿರ್ಸು.
ಹಾಂ, ಈಗ ಹೋಗುತ್ತೆ ನೋಡಿ.
ಈಗ ಹೋಗುತ್ತೆ. ಇದು ತುಂಬ ಖುಷಿಯಾಗ್ಬಿಡ್ತಾವ ಅದಕ್ಕೆ, ಯಾವುದೋ ಒಂದು ದೊಡ್ಡ ಸಮುದ್ರ ಸಿಕ್ಬಿಡ್ತು ಅಂತೇಳಿ. ನೋಡಿ ಹೆಂಗೆ ಹೋಗುತ್ತೆ.
ಸಿಗಲ್ಲ ನೀನು, ಮುಗಿತು ಹೋಗು.
ಸಿಗೋದ್ರೆ ಸಿಗಲ್ಲ ಅದು. ಇಲ್ಲಿ ಬಂತು.
ನೀರಾಗಿರುತ್ತೆ, ಇಲ್ಲಿ ಹೊರಗಿರುತ್ತೆ.
ನೀರಲ್ಲಿ ಇರುತ್ತಣ್ಣ, ಜಾಸ್ತಿ ಹೊತ್ತು ನೀರಲ್ಲಿ ಗಡ್ಡೆಗೆ ಬರುತ್ತೆ ಅದು ಕೂಡ. ಹಾಗೆ ಅಭಿಯವ್ರು ಬಂದಿದ್ದಾರೆ ಜೊತೆಗೆ.